ಇಲ್ಲಿ ಶಾಸಕರೆಲ್ಲರೂ ಕೂಡ
ಒಂಚೂರು ಲೋಗೋ ಹೈಟ್ ಮಾಡಿ ಸರ್. ವಾಯ್ಸ್
ಅಭಿವೃದ್ಧಿಗೆ ಹಣ ಇಲ್ಲ ಅಂತೇಳಿ ಕಚ್ಚಾಟ ನಡೀತಾ ಇದೆ. ನೌಕರರಿಗೆ ಸಂಬಳ ಇಲ್ಲ ಅಂತೇಳಿ ನೌಕರರು ಸ್ಟ್ರೈಕ್ ಮಾಡ್ತಾ ಇದ್ದಾರೆ.
ಬೇರೆ ಕಿವಿ ಮೇಲೆ ಕೇಳೋ.
ಇಂಥ ಸಂದರ್ಭದಲ್ಲಿ ಅಬಕಾರಿ ಇಲಾಖೆಯಲ್ಲಿ ಸುಮಾರು ಆರು ಸಾವಿರ ಕೋಟಿ ಒಂದೊಂದು ಟ್ರಾನ್ಸ್ಫರ್ಗೆ ಎರಡರಿಂದ ಮೂರು ಕೋಟಿ ರೂಪಾಯಿ ಈಗ ಲೋಕಾಯುಕ್ತದಲ್ಲೇ ಸಿಕ್ಕಾಕೊಂಡಿದ್ದಾರೆ. ಒಂದೂವರೆ ಕೋಟಿ ಕೇಳಿ ಇಪ್ಪತ್ತೈದು ಲಕ್ಷ ಲಂಚ ತಗೊಂಡು ರೆಡ್ ಹ್ಯಾಂಡಾಗಿ ಸಿಕ್ಕಾಕೊಂಡಿದ್ದಾರೆ. ಈಗಾಗಲೇ ಯಾರು ಸಿಕ್ಕಾಕೊಂಡಿದ್ದಾನೆ ಅವನು ಸುಮಾರು ಎಂಬತ್ತು ಈ ತರ ಎಂಬತ್ತು ಲೈಸೆನ್ಸ್ ಕೊಟ್ಟಿದ್ದಾನೆ. ಎಂಬತ್ತು ಲೈಸೆನ್ಸ್ ಅಂದ್ರೆ ಒಂದೊಂದು ಇದಕ್ಕೆ ಎರಡರಿಂದ ಮೂರು ಕೋಟಿ ಅಂದ್ರೆ ಎಷ್ಟು ಕೋಟಿಗಳಾಗುತ್ತೆ? ಅಷ್ಟಿದ್ರೂ ಕೂಡ ಅದೆಲ್ಲ ಎಲ್ಲಿ ಕೋತತೆ? ಅಧಿಕಾರಿ ಏನನ್ನ ಮುನ್ನೂರು ನಾನ್ನೂರು ಕೋಟಿ ಅವನೊಬ್ಬನೇ ತಿಂದಿದ್ದಾನೆ. ಅವ್ನು ಮುನ್ನೂರು ನಾನ್ನೂರು ಕೋಟಿ ಅವನೊಬ್ಬನೇ ತಿನ್ನಕ್ಕಾಗುತ್ತಾ? ಸರ್ಕಾರ ಅಬಕಾರಿ ಮಂತ್ರಿಗಳು ಓದ್ತತೆ, ಮುಖ್ಯಮಂತ್ರಿಗೂ ಓದ್ತತೆ. ಇದೆಲ್ಲಾನು ಕೂಡ ಎಲೆಕ್ಷನ್ಗೆ ಈಗಾಗಲೇ ನರೇಂದ್ರ ಮೋದಿಯವರು ಹಿಂದೆನೇ ಹೇಳಿದ್ದಾರೆ.
ಹ್ಮ್ ಹ್ಮ್ ಲೈಟ್ ಲೈಟು
ಮಹಾರಾಷ್ಟ್ರ ಚುನಾವಣೆ ನಡೆದಾಗ ಇಲ್ಲಿಂದ ಏಳ್ನೂರು ಕೋಟಿ ರೂಪಾಯಿ ಹಣವನ್ನ ಮಹಾರಾಷ್ಟ್ರಕ್ಕೆ ಕಳಿಸಿದ್ದಾರೆ ಕಾಂಗ್ರೆಸ್.
ಕಾಣಲ್ಲ ಕಣೋ,
ಈಗ ಅಸ್ಸಾಂಗೆ, ತಮಿಳ್ನಾಡಿಗೆ, ಕೇರಳಗೆ ಕಳ್ಸಕ್ಕೆ ಇಷ್ಟೊಂದು ಲೂಟಿಯನ್ನು ಹೊಡಿತಾ ಇದ್ದಾರೆ.
ಕಾಣ್ತಾ ಇಲ್ಲ. ಚೂರು ಕೈ
ಎವಿಡೆನ್ಸ್ ಕೊಟ್ಟಿದ್ದೀನಿ. ಲೋಕಾಯುಕ್ತ ಮೇಲೆ ಕಂಪ್ಲೇಂಟ್ ಆಗಿದೆ, ಅವ್ರ ಮೇಲೆ ಆಡಿಯೋಗಳು ರಿಲೀಸ್ ಆಗಿದೆ. ಸ್ವತಃ ಜಿಲ್ಲಾಧಿಕಾರಿನೇ ಹೇಳಿದ್ದಾರೆ, ಅಬಕಾರಿ ಜಿಲ್ಲಾಧಿಕಾರಿ, ಹೌದು ನಾವು ಮಂತ್ರಿಗಳಿಗೆ ದುಡ್ಡು ಕೊಡಬೇಕು, ಮಂತ್ಲಿ ಪ್ರತಿ ಅಂಗಡಿಯಿಂದನೂ ಹದಿನೈದು ಸಾವಿರ ಇಪ್ಪತ್ತು ಸಾವಿರ ರೂಪಾಯಿ ಕಲೆಕ್ಟ್ ಮಾಡ್ತಾರೆ, ಅಂದ್ರೆ ಅದೇ ತಿಂಗಳಿಗೆ ಮುನ್ನೂರು ನಾನ್ನೂರು ಕೋಟಿ ರೂಪಾಯಿ ಕಲೆಕ್ಟ್ ಮಾಡ್ತಾರೆ. ಇನ್ನ ಅಬಕಾರಿ ಹೊಸ ಲೈಸೆನ್ಸ್ ಕೊಡಬಾರ್ದು ಅಂತಿದ್ರೂ ಕೂಡ ಇದುವರೆಗೂ ಎರಡು ಸಾವಿರಕ್ಕೂ ಹೆಚ್ಚು ಲೈಸೆನ್ಸ್ ಅನ್ನ ಕೊಟ್ಟಿದ್ದಾರೆ. ಇಷ್ಟು ದುಡ್ಡು ಎಲ್ಲೋಯ್ತು? ಇದು ಒಂದ್ ಕಡೆ ರಾಜ್ಯದಲ್ಲಿ ದುಡ್ಡಿಲ್ಲ ಅಂತೇಳಿ ಹಾಹಾಕಾರ, ಖಜಾನೆ ಖಾಲಿಯಾಗಿದೆ. ಇಲ್ಲಿ ಹೆಗ್ಗಣಗರ ರೀತಿ, ಹೆಗ್ಗಣದ ರೀತಿಯಲ್ಲಿ ಸರ್ಕಾರದ ಹಣವನ್ನು ಲೂಟಿ ಹೊಡಿತಾ ಇದೆ. ನಾವು ಮಂತ್ರಿಯ ರಾಜೀನಾಮೆ ಕೊಡಬೇಕು, ಇದು ಸಿ ಬಿ ಐ ತನಿಖೆ ಆಗಬೇಕು, ಅಥವಾ ನ್ಯಾಯಮೂರ್ತಿಗಳಿಂದ ತನಿಖೆ ಆದರೆ ಮಾತ್ರ ನಾವು ಈ ಇದನ್ನ ವಾಪಸ್ ತೆಗಿತೀರಿ ಅಂದ್ರಿ. ಆದರೆ ಸಿ ಎಂ ಅವರು ಡೈರೆಕ್ಟಾಗಿ ಅವ್ರ ಪರವಾಗಿ ನಿಂತುಬಿಟ್ಟಿದ್ದಾರೆ. ನಾನು ಏನು ಕ್ರಮ ತೆಗೆದುಕೊಳ್ಳಲ್ಲ, ಸಾಕ್ಷಿ ಕೊಡಿ, ಸಾಕ್ಷಿ ಕೊಡಿ, ಸಾಕ್ಷಿ ಕೊಡಿ ಅಂತಾರೆ. ನಾನು ಕೇಳಿದೆ, ನೀವು ನಮ್ಮೇಲೆ ನಲವತ್ತು ಪರ್ಸೆಂಟು ಅಂತ ಆಪಾದನೆ ಮಾಡಿದ್ರಲ್ಲ, ಅವಾಗ ಏನು ಸಾಕ್ಷಿ ಕೊಟ್ಟಿದ್ರಿ? ನಾವಾದ್ರೂ ಆಡಿಯೋ ಸಾಕ್ಷಿ ಕೊಟ್ಟಿದ್ರಿ, ಲೋಕಾಯುಕ್ತ ಕೇಸ್ ಕೊಟ್ಟಿದ್ದೀರಿ, ಟ್ರ್ಯಾಪ್ ಆಗಿ ಒಂದೂವರೆ ಕೋಟಿ ಡಿಮ್ಯಾಂಡ್ ಮಾಡಿ ಇಪ್ಪತ್ತೈದು ಲಕ್ಷ ಇಸ್ಕೊಂಡಿರೋ ದಾಖಲೆಗಳನ್ನು ಕೊಟ್ಟಿದ್ದೀರಿ. ಇಷ್ಟಿದ್ರೂ ಕೂಡ ನೀವು ಅವ್ರ ಮೇಲೆ ಆಕ್ಷನ್ ಮಾಡಲ್ಲ ಅಂದ್ರೆ ಇದರಲ್ಲಿ ಮುಖ್ಯಮಂತ್ರಿ ಪಾಲಿದೆ. ಇದೆಲ್ಲ ರಾಹುಲ್ ಗಾಂಧಿ ಮತ್ತು ದುಡ್ಡು, ಇಷ್ಟು ದುಡ್ಡುನು ರಾಹುಲ್ ಗಾಂಧಿ ಅವರಿಗೆ, ಅವರ ಕಾಂಗ್ರೆಸ್ ಪಾರ್ಟಿಗೆ ಕಲೆಕ್ಟ್ ಮಾಡಿ ಅವರ ಅಧಿಕಾರವನ್ನು ಉಳಿಸ್ಕೊಳಕ್ಕೋಸ್ಕರ ಮಾಡ್ತಾ ಇರುವಂತ ಒಂದು ದೊಡ್ಡ ಹಗರಣ. ಅದಕ್ಕೋಸ್ಕರ ನಾವು ಸರ್ಕಾರಕ್ಕೆ, ಮುಖ್ಯಮಂತ್ರಿಗಳಿಗೆ ಅವ್ರು ರಾಜೀನಾಮೆ ತಗೊಂಡ್ರು ಅಂದ್ರೆ ಅವರು ಒಪ್ಪಲಿಲ್ಲ. ಅದಕ್ಕೆ ರಾಜ್ಯದ ಜನಗಳ ಹಿತದೃಷ್ಟಿಯಿಂದ ರಾಜ್ಯದ ಹಣ ಲೂಟಿ ಆಗ್ತಾ ಇದೆ ಅಂತೇಳಿ ನಾವು ಹಗಲು ರಾತ್ರಿ ಧರಣಿ ಮಾಡೋ ಮುಖಾಂತರ ಈ ಸರ್ಕಾರ ಅವರ ರಾಜೀನಾಮೆ ಪಡೆಯೋವರೆಗೂ ನಾವು ಈ ಧರಣಿಯನ್ನ ಹಿಂತೆಗೆದುಕೊಳ್ಳಲ್ಲ.